ಅಮೆರಿಕ ಒಂದ್ ರೀತಿಯ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಟ್ರಂಪ್ ಎರಡನೇ ಬಾರಿಗೆ ಅಧ್ಯಕ್ಷ ಆದ ನಂತರದಲ್ಲಿ ತೆಗೆದುಕೊಳ್ತಿರುವಂತಹ ನಿರ್ಧಾರಗಳು ಅಮೆರಿಕವನ್ನ ಶ್ರೇಯಸ್ಸಿನ ಕಡೆಗೆ ಕೊಂಡೊಯ್ಯುತ್ತೋ ಅಥವಾ ಅವನತಿಗೆ ಕಡೆಗೆ ಕೊಂಡೊಯ್ಯುತ್ತೋ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಅಲ್ಲಿನ ಆರ್ಥಿಕ ತಜ್ಞರು ಮತ್ತು ಬೇರೆ ಬೇರೆ ವಿಶ್ಲೇಷಕರು ಎಲ್ಲ ಬಹಳ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. H-1B visa ಇಂದ ಹಿಡಿದು ಅವರ ಟ್ಯಾರಿಫ್ ಕದನದಿಂದ ಹಿಡಿದು ಬೇರೆ ಬೇರೆ ಯೋಜನೆಗಳು ಮತ್ತು ತೀರ್ಮಾನಗಳು ಅಮೆರಿಕವನ್ನ ಎಲ್ಲಿಗೆ ತಂದು ನಿಲ್ಸತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಇನ್ನೊಂದು ಬಹಳ ದೊಡ್ಡ ಮಟ್ಟದ ಬೆಳವಣಿಗೆ ಏನಾಗಿದೆ ಅಂತಂದ್ರೆ, 7 ವರ್ಷಗಳಲ್ಲಿ ಮೊದಲ ಬಾರಿಗೆ ಅಲ್ಲಿನ ಹಣಕಾಸು ಮಸೂದೆಗೆ ಅನುಮೋದನೆ ಸಿಗದೆ ಸರ್ಕಾರದ ಕೆಲಸಗಳು ಸ್ಥಗಿತ ಆಗಿದೆ. ಡೆಮೊಕ್ರಾಟ್ಗಳ ಸಹಾಯ ಬೇಕಾಗತ್ತೆ, ಅಲ್ಲಿನ ಅವರ ಮತ ಬೇಕಾಗತ್ತೆ. ಆ ಮತ ಸಿಗದೆ ಇರೋದ್ರಿಂದ ಆ ಬಿಲ್ ಹಾಗೆ ಉಳ್ಕೊಂಡಿದೆ. ಆ ಬಿಲ್ ಪಾಸ್ ಆಗದೆ ಇದ್ರೆ ಸರ್ಕಾರಿ ಕೆಲಸಗಳು ನಡೆಯೋದಿಲ್ಲ, ಅದು ನಡೀತಾ ಇಲ್ಲ. ಆದ್ರೆ ರಿಪಬ್ಲಿಕನ್ನರು ತಮ್ಮ ಪಟ್ಟನ್ನ ಬಿಡ್ತಾ ಇಲ್ಲ, ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಡೆಮೊಕ್ರಾಟ್ಗಳು ನಿಮ್ ಬೆದರಿಕೆಗಳಿಗೆ ನಾವು ಹಂಚೋದಿಲ್ಲ, ನಾವು ಹೇಳಿದ್ದಾದ್ರೆ ಮಾತ್ರನೇ ನಾವು ಈ ಮಸೂದೆಗೆ ಬೆಂಬಲವನ್ನ ಕೊಡ್ತೀವಿ ಅಂತ. ಇದೆಲ್ಲಿಗೆ ಹೋಗಿ ನಿಲ್ಲತ್ತೆ ಅಂತ ಗೊತ್ತಿಲ್ಲ. ಟ್ರಂಪ್ ಮೊದಲ ಬಾರಿ ಅಧ್ಯಕ್ಷ ಆದ ಸಂದರ್ಭದಲ್ಲೂ ಕೊನೆ ಹೊತ್ತಿಗೆ ಇದೇ ಪರಿಸ್ಥಿತಿ ಆಗಿತ್ತು. ಸುಮಾರು 35 ದಿನಗಳ ನಂತರದಲ್ಲಿ ಮತ್ತೆ ಅದನ್ನ ವಾಪಸ್ ಪಡೆಯಲಾಗಿತ್ತು. ಈಗ ಅಮೆರಿಕ ಒಂದ್ ರೀತಿಯ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಇಟ್ನಾಳ್ ಅವರೇ, ಇದ್ರ ಬಗ್ಗೆ ತಮ್ಮ Point of View ಏನಂದ್ರೆ, ಅಮೆರಿಕ ಈಗ ಎದುರಿಸ್ತಿರುವ ಬಿಕ್ಕಟ್ಟು, ಈ ಮಸೂದೆಗೆ ಅನುಮೋದನೆ ಸಿಗೋ ಸಾಧ್ಯತೆಗಳು ಎಷ್ಟಿದೆ ಅಂತ ಅನ್ಸುತ್ತೆ? ಡೆಮೊಕ್ರಾಟ್ಗಳನ್ನ ಕನ್ವಿನ್ಸ್ ಮಾಡೋದಕ್ಕೂ ಇವರು ತಯಾರಿಲ್ಲ, ಒಂದ್ ಪಟ್ಟು ಹಿಡಿದು ಕೂತಿದ್ದಾರೆ, ಆ ಕಡೆ ಅವರು ಒಂದ್ ಪಟ್ಟು ಹಿಡಿದು ಕೂತಿದ್ದಾರೆ. ಇದು ಸರ್ಕಾರಿ ಕೆಲಸಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರತ್ತೆ? ಇದನ್ನ ಹೇಗ್ ನೋಡ್ಬೋದು ನಾವು?
ಈ ತರದ ಒಂದು ಹಣಕಾಸಿನ ಮಸೂದೆಗಳ ವಿಚಾರದಲ್ಲಿ ಈ ಸರ್ಕಾರ ಶಟ್ ಡೌನ್ ಆಗಿರೋದು ಮೊದಲ ಸರ್ತಿ ಅಲ್ಲ. ಟ್ರಂಪ್ ಸರ್ಕಾರ ಹಿಂದಿನ ಸರ್ಕಾರದಲ್ಲೂ ಆಗಿದೆ ಮತ್ತು ಅದೇ ರೀತಿ ಒಬಾಮಾ ಗೌರ್ಮೆಂಟ್ ಅಲ್ಲೂ ಆಗಿದೆ ಈ ತರದ ಬೆಳವಣಿಗೆಗಳು. ಒಂದು ವ್ಯತ್ಯಾಸ ಭಾರತೀಯ ಸಂಸತ್ತಿಗೂ ಮತ್ತು ಅಮೆರಿಕದ ಸಂಸತ್ತಿಗೂ ವ್ಯತ್ಯಾಸ ಏನಂದ್ರೆ, ಭಾರತದ ಸಂಸತ್ತಿನಲ್ಲಿ ಈ ಹಣಕಾಸಿನ ಮಸೂದೆ ಸದನದಲ್ಲಿ ವಿಫಲ ಆಗ್ಬಿಟ್ರೆ ಸರ್ಕಾರ ಪತನ ಆಗ್ತದೆ, ಸರ್ಕಾರ ಮರುಚುನಾವಣೆಗೆ ಹೋಗ್ಬೇಕಾಗ್ತದೆ, ಡಿಸಾಲ್ವ್ ಆಗ್ತದೆ. ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ಸ್ವಲ್ಪ ಸೂಕ್ಷ್ಮ ಇದೆ ಅಮೆರಿಕ ವಿಚಾರದಲ್ಲಿ. ಅಮೆರಿಕ ವಿಚಾರದಲ್ಲಿ ಹೌಸ್ ಆಫ್ ರಿಪ್ರೆಸೆಂಟೇಟಿವ್ ಅಥವಾ the house ಏನಂತ ಹೇಳ್ತೀವಿ, ಅದು ಒಂದು ರೀತಿ ನಮ್ಮ ಲೋಕಸಭೆ ಇದ್ದಂಗೆ.
ಕಾಂಗ್ರೆಸ್.
ಹಾ, ಕಾಂಗ್ರೆಸ್ ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿ, Congress is parliament in US.
ಹೌದು.
ಆ parliament House of Representative or the House ಏನಂತ ಹೇಳ್ತೀವಿ, ಅದು ಕೆಳಮನೆ. ಮೇಲ್ಮನೆಗೆ ಸೆನೆಟ್ ಅಂತ ಹೇಳ್ತಾರೆ. ಇದು ಒಂದು ಈ ಮನಿ ಬಿಲ್ ಏನಿದೆ, ಇದು ಕೆಳಮನೆಯಲ್ಲಿ ಪಾಸ್ ಆಗಿದೆ. ಮೇಲ್ಮನೆಯಲ್ಲಿ ಸೆನೆಟ್ ಅಲ್ಲಿ ನಂಬರ್ಸ್ ಇಲ್ಲ ರಿಪಬ್ಲಿಕನ್ಸ್ಗೆ, Democrats are have the numbers. ಅಲ್ಲಿ ಇದು ಸೋತಿದೆ. ಎರಡೂ ಮನೆಯಲ್ಲಿ, ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಪಾಸ್ ಆದ್ರೆ ಮಾತ್ರ ಅದು ಊರ್ಜಿತ ಆಗ್ತದೆ. ಅಷ್ಟಕ್ಕೂ ಈ ಒಂದು ಮನಿ ಬಿಲ್, ಈ ಒಂದು ಫೈನಾನ್ಸ್ ಬಿಲ್ಲಿನ ಸಾರಾಂಶ ಏನು ಅಂದ್ರೆ, ಟ್ರಂಪ್ ಈಗ ಒಂದು ರೀತಿಯ ಹುಚ್ಚೆದ್ದು ಇಡೀ ಅಮೆರಿಕದ ಆರ್ಥಿಕತೆಯನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡ್ಬೇಕು ಅಥವಾ ಅದನ್ನ ಕಟ್ಟಿ ಹಾಕ್ಬೇಕು ಅನ್ನೋ ರೀತಿಯಲ್ಲಿ. I mean, he wants to have a protected economy, not an open economy. ಆ ಓಪನ್ ಎಕಾನಮಿ ಮತ್ತು ಲಿಬರಲೈಸೇಷನ್, ಗ್ಲೋಬಲೈಸೇಷನ್ ಇಂದ ಅಮೆರಿಕಾಗೆ ನಷ್ಟ ಆಗಿದೆ ಅಂತ ಒಂದು ನಂಬಿಕೆ ಟ್ರಂಪ್ಗಿದೆ. ಅದಕ್ಕೋಸ್ಕರನೇ ಈ ಫ್ರೀ ಟ್ರೇಡ್ಗೆ ಅನುಕೂಲ ಆಗುವಂತ ಟ್ಯಾರಿಫ್ಗಳನ್ನ ತಿದ್ದಿ ತೀಡಿ ಅದನ್ನು ತುಂಬಾ ದುಬಾರಿ ಮಾಡೋದು, ಅಮೆರಿಕಕ್ಕೆ ರಫ್ತು ಮಾಡೋದನ್ನೇ ಬೇರೆ ದೇಶಗಳಿಗೆ ಕಷ್ಟ ಆಗಿರ್ಬೇಕು, ಆ ತರದ ಒಂದು ಎಕನಾಮಿಕ್ ಸಿಚುವೇಶನ್ ಕ್ರಿಯೇಟ್ ಮಾಡೋದು. ಅದರಿಂದಾಗಿ ತನ್ನ ಆಂತರಿಕವಾಗಿ ಅಮೆರಿಕದ ಉದ್ಯಮ ಬೆಳೀತದೆ ಅನ್ನೋ ಒಂದು ನಂಬಿಕೆ ಟ್ರಂಪ್ಗಿದೆ. ಅದ್ರ ಜೊತೆಯಲ್ಲಿ ಈ ಹೊರಗಿಂದ ಬಂದಂತ ವೀಸಾಗಳು H-1B ಆಗ್ಲಿ, ಈ ಅನೇಕ ವೀಸಾ ಕಂಡೀಷನ್ಗಳನ್ನ ದುಬಾರಿ ಮಾಡಿಬಿಟ್ರೆ ಹೊರಗಿಂದ ಎಸ್ಪೆಷಲಿ ಭಾರತೀಯ ಮತ್ತು ಏಷ್ಯನ್ ಕಂಟ್ರಿಗಳಿಂದ ಬರುವಂತ ಜನರಿಗೆ ಉದ್ಯೋಗ ದುಬಾರಿಯಾಗಿ ಅಮೆರಿಕದ ಕಂಪನಿಗಳು ಅಮೆರಿಕನ್ನರಿಗೆ ಕೆಲಸ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅದ್ರ ಮುಂದುವರೆದ ಭಾಗವಾಗಿ ಈ ಒಂದು ಹಣಕಾಸಿನ ಮಸೂದೆಯಲ್ಲಿ ಟ್ರಂಪ್ ಮಾಡೋಕ್ ಹೊರಟಿದ್ದು ಅಂದ್ರೆ, ಹಿಂದೆ ಇದ್ದಂತ ಜನ ಕಲ್ಯಾಣ ಯೋಜನೆಗಳು, ಈ ಒಂದು ಒಬಾಮಾ ಕೇರ್ ಇರ್ಬೋದು, ಎಲ್ಡರ್ಲಿ ಸಪೋರ್ಟ್ ಇರ್ಬೋದು, ಅನೇಕ ಒಂದು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಇರ್ಬೋದು, ಇವೆಲ್ಲವುಗಳ ಹಣಕಾಸು ಅವರ ಬಜೆಟ್ ಅಲೋಕೇಶನ್ ಕಡಿಮೆ ಮಾಡಿ ಕೆಲವೊಂದನ್ನು ಕಿತ್ತು ಹಾಕಿ ತನಗೆ ಅನುಕೂಲ ಆಗಿರುವಂತ ತನ್ನ ಒಂದು ಸೈದ್ಧಾಂತಿಕ ನೆಲೆಗಟ್ಟನ್ನ ಮುಂದುವರಿಸುವಂತ ಅನೇಕ ಯೋಜನೆಗಳಿಗೆ ಹೆಚ್ಚುವರಿ ಹಣವನ್ನ ಕೇಳಿ ಮಸೂದೆಯನ್ನ ಮಂಡಿಸಿತ್ತು. Democrats are against it. They say you want more money for social security schemes. ಅಲ್ಲಿನ ಹಿರಿಯರಿಗೆ, ಅಲ್ಲಿನ ಹೋಮ್ಲೆಸ್ ಜನರಿಗೆ ಮತ್ತು ಅಲ್ಲಿನ ಸಮಸ್ತ ಅಮೆರಿಕನ್ ಸಮುದಾಯಕ್ಕೆ ಹೆಲ್ತ್ ಕೇರ್ ಅನ್ನ ಸಬ್ಸಿಡೈಸ್ ರೀತಿಯಲ್ಲಿ ಕೊಡಬೇಕು ಅಂತ ಪಟ್ಟು ಹಿಡಿದು ಕೂತಿದೆ ಡೆಮೊಕ್ರೆಟಿಕ್ ಪಾರ್ಟಿ. ಅದಕ್ಕೆ ನಾವು ಓಟ್ ಹಾಕಲ್ಲಪ್ಪ. ಅದರ ಪರಿಣಾಮವಾಗಿ ಏನಾಗ್ಬಿಡ್ತದೆ, ಈಗ ಅಮೆರಿಕ ಫೆಡರಲ್ ಗವರ್ಮೆಂಟ್ ಅನೇಕ ಕಾರ್ಮಿಕರಿಗೆ, ಫುಲ್ ಟೈಮ್ ಎಂಪ್ಲಾಯಿಗಳಿಗೆ ಸಂಬಳ ಕೊಡಕ್ ಆಗೋದಿಲ್ಲ. ಒಂದು ಸುಮಾರು ಒಂದು 7,50,000 ಫೆಡರಲ್ ಎಂಪ್ಲಾಯಿಗಳಿಗೆ ಅನ್ಪೇಡ್ ಲೀವ್ ಕೊಟ್ಟಾಗಿದೆ ಈಗ, ಸಂಬಳ ರಹಿತ ರಜೆ. ಯಾಕಂದ್ರೆ ಹಣ ಕೊಡಕ್ಕಾಗೋದಿಲ್ಲ. Parliament has not sanction, Congress has not sanction the bill. ಅದ್ರ ಜೊತೆಗೇನೆ ಎಸೆನ್ಷಿಯಲ್ ಸರ್ವಿಸಸ್ ಒಂದಷ್ಟು ಬಿಟ್ಟು ಇನ್ನು ಯಾವುದೇ ಬೇರೆ ಸರ್ವಿಸ್ಗಳಿಗೆ ಇದು ಹಣ ಕೊಡಕ್ ಆಗೋದಿಲ್ಲ. ಕನಿಷ್ಠ 3 ತಿಂಗಳು, ಕನಿಷ್ಠ 3 ತಿಂಗಳು ಆಗೋದಿಲ್ಲ. ಆಮೇಲೆ ಮತ್ತೊಮ್ಮೆ ಮಂಡನೆ ಮಾಡ್ಬೇಕಾಗ್ತದೆ, ಮತ್ತೊಂದು ಚರ್ಚೆ ಅದು. ಕನಿಷ್ಠ 3 ತಿಂಗಳು ಕೊಡಕ್.
ಅಲ್ಲ, ಈಗ ಈ ಪಟ್ಟನ್ನು ಹಿಡ್ಕೊಂಡು ಕುತ್ಕೊಂಡ್ರೆ ನಮ್ಗೆ ಗೊತ್ತಿರುವಂತೆ ಟ್ರಂಪ್ ಒಂದ್ ರೀತಿ ಹುಚ್ಚುತನದ ವ್ಯಕ್ತಿ ಆಗಿರೋದ್ರಿಂದ ಆ ಕಡೆಗೆ ಅವರು ಒಪ್ಪದೆ ಡೆಮೊಕ್ರೆಟ್ಗಳು ಒಪ್ತಾ ಇದ್ರೆ, ನೀವೇ ಹೇಳ್ದಂಗೆ ಈಗ ಅವ್ರು ಬೇಕಾಗಿರೋದು ಸುಮಾರು ಒಂದು 5-6 60 ಏನೋ ಬೆಂಬಲ ಬೇಕಿದೆ ಅನ್ಸುತ್ತೆ, ಸದಸ್ಯರ ಬೆಂಬಲ ಒಂದ್ 45ರಿಂದ 55 ಇದೆ, ಅಷ್ಟು ಬೇಕಾಗತ್ತೆ.
ಹೌದು ಹೌದು ಹೌದು.
ಡೆಮೊಕ್ರೆಟ್ಗಳು ಸಪೋರ್ಟ್ ಮಾಡ್ಲಿಲ್ಲ ಅಂತಂದ್ರೆ ಹೀಗೆ ಮುಂದುವರೆದ್ರ ಪರಿಸ್ಥಿತಿ ಹೇಗೆ? ಒಂದು ಅದ್ ಬೇರೆ ಏನಿದೆ ಆಪ್ಷನ್?
ಇಲ್ಲ, American Congress is far more powerful than the president. ಅಲ್ಲಿನ ಸ್ಟ್ರಕ್ಚರ್ ಆಗಿದೆ ಅಂದ್ರೆ, ಅಲ್ಲಿ ಸರ್ಕಾರಿ ವ್ಯವಸ್ಥೆ ಆಗಿದೆ ಅಂದ್ರೆ, ಪ್ರೆಸಿಡೆಂಟ್ ಕೇವಲ ಒಂದು ಮುಖ ಮಾತ್ರ. It's a face of the government. Congress is very strong. The Congress can dismiss president there, ಅದ್ not other way round.
ಅಲ್ಲಿ ಕಾಂಗ್ರೆಸ್ ಬಹಳ ಬಹಳ ಸ್ಟ್ರಾಂಗ್ ಆಗಿರ್ತದೆ, ಎಸ್ಪೆಷಲಿ the house. Senate ಕೂಡ ಹಾಗೇನೆ. ಈಗ ನಮ್ಮಲ್ಲಿ ಮಾಡಿದಂಗೆ ಈ ಹಾರ್ಸ್ ಟ್ರೇಡಿಂಗ್ ಆ ತರದ ವ್ಯವಸ್ಥೆಗಳಿಲ್ಲ ಅಲ್ಲಿ.
ಹ್ಮ್
ಅದಕ್ಕೆ ಟ್ರಂಪ್ ಹೇಳ್ತಾ ಇರೋದೇನಂದ್ರೆ, ನಾನು ಈ ಯಾವ ಎಂಪ್ಲಾಯಿಗಳಿಗೆ ಅನ್ಪೇಡ್ ಲೀವ್ ಕೊಟ್ಟಿದಾರಲ್ಲ ಅವ್ರನ್ನ ಡಿಸ್ಮಿಸ್ ಮಾಡ್ಬಿಡ್ತೇನಂತ, ಡೌನ್ ಸೈಜ್ the government. ಆ ಪವರ್ ಇದೆ ಟ್ರಂಪ್ಗೆ, he has that power.
hmm
ಆ ಡಿಸ್ಮಿಸ್ ಮಾಡಿಬಿಟ್ರೆ ಇದು ಇನ್ಫ್ರಕ್ಚುಯಸ್ ಆಗ್ತದೆ ಹೌಸ್ ಅಲ್ಲಿ, I mean the senate ಅಲ್ಲಿ ನಂಬರ್ ಇಲ್ಲದೆ ಇರೋದು. ಬಟ್ ಕಾದ್ ನೋಡ್ಬೇಕು, ಆ ತರ ಡಿಸ್ಮಿಸ್ ಮಾಡ್ಬಿಟ್ರೆ ಮಾಸ್ ಲೆವೆಲ್ ಅಲ್ಲಿ 7 ಲಕ್ಷ 8 ಲಕ್ಷ ಜನರನ್ನು ನೀವು ಡಿಸ್ಮಿಸ್ ಮಾಡ್ಬಿಟ್ರೆ ಅಲ್ಲಿನ ಜನ ಅದನ್ನ ರಿಪರ್ಕಷನ್ ಏನಿರ್ತದೆ, ಅಲ್ಲಿ ಹೇಗೆ ಅದನ್ನ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ ಜನ, ಜನ ಬೀದಿಗಿಡಿದು ಹೋರಾಟ ಮಾಡ್ಬೇಕಾಗ್ತದೆ. ಅದನ್ನ ಎದುರಿಸೋ ಸಂದರ್ಭ ಮತ್ತು ತಾಕತ್ತು ಟ್ರಂಪ್ ಇದೆಯಾ ಕಾದ್ ನೋಡ್ಬೇಕಾಗ್ತದೆ. ಅದ್ರ ಜೊತೆಗೆ ಟ್ರಂಪ್ಗೆ ಆಂತರಿಕವಾಗಿ ಈ ತರದ ವಿರೋಧ ಇದೆ, ಈ ಟ್ಯಾರಿಫ್ಗಳ ಬಗ್ಗೆ ಕೂಡ ವಿರೋಧ ಇದೆ ಆಂತರಿಕವಾಗಿ. ಟ್ರಂಪ್ ಅಮೆರಿಕದ ಇಂಡಸ್ಟ್ರಿ ಕೂಡ, ಅಲ್ಲಿನ ಔದ್ಯಮಿಕ ಸಂಸ್ಥೆಗಳು ಕೂಡ ಟ್ರಂಪ್ಗೆ ಈಗಾಗಲೇ ಪತ್ರ ಬರೆದಿವೆ, ಈ ತರ ನೀವು ರಿಸ್ಟ್ರಿಕ್ಟಿವ್ ಟ್ಯಾರಿಫ್ಸ್ ಹಾಕ್ಬಿಟ್ರೆ ಹೊರಗಿಂದ ರಫ್ತು ನಾವು ಮಾಡ್ಕೊಳ್ಳೋದೇನೆ ಇಲ್ಲಿ ನಾವು ಉದ್ಯಮ ಬೆಳೆಯಕ್ ಆಗೋದಿಲ್ಲ.
Correct.
Economy is global. ಇವತ್ತಿನ ದಿನದಲ್ಲಿ ಯಾವುದೇ ಎಕಾನಮಿ ಕೂಡ ಸೆಪರೇಟೆಡ್ ಆಗಿ ಬದುಕಕ್ ಆಗೋದಿಲ್ಲ. ಈಗ ಅಮೆರಿಕ
ಕರೆಕ್ಟ್. ಅಲ್ಲಿನ ಜನ ಹೇಳ್ತಿರೋದೇ ಅದನ್ನ, H-1B visa ಇರ್ಲಿ ಅಥವಾ ಟ್ಯಾರಿಫ್ ಇರ್ಲಿ, ಇದು ಲಾಂಗ್ ಟರ್ಮ್ ಅಲ್ಲಿ ನಮ್ ದೇಶಕ್ಕೆ ಹೊರತ ಹೊರತು ಬೇರೆ ಯಾವ ದೇಶಗಳಿಗೂ ಆಗೋದಿಲ್ಲ ಅನ್ನೋದು ಅವ್ರ ವಾದ.
ಹೌದು, ಅದೇ ಅದಕ್ಕೋಸ್ಕರ ತಾನೇ ನಾವು ಸುಮಾರು 30 ವರ್ಷದ ಹಿಂದೆ General Agreement on Trade and Tariffs ಮಾಡ್ಕೊಂಡಿರೋದು, ಏನು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಮಾಡ್ಕೊಂಡಿರೋದು ಅದಕ್ಕೋಸ್ಕರ ತಾನೇ. ಯಾಕೆ ಆಮೇಲೆ ಯುರೋಪಿಯನ್ ಯೂನಿಯನ್ ಮಾಡಿದ್ರು? ಯಾಕೆ ಯುರೋಪಿಯನ್ ಯೂನಿಯನ್ ಅಲ್ಲಿ ಅಷ್ಟೆಲ್ಲ ದೇಶಗಳು ಒಟ್ಟಿಗೆ ಇದಾವೆ? ಯಾಕೆ economy cannot be sustained in isolation. ನೀವು ಪ್ರತ್ಯೇಕವಾಗಿ ಒಂದು ಎಕಾನಮಿಯನ್ನ ಚಂದ್ರಲೋಕದ ಮೇಲೆ ಬೆಳ್ಸಕ್ ಆಗೋದಿಲ್ಲ. We depend on each other. ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಕೊಲ್ಲಿ ರಾಷ್ಟ್ರದ ತೈಲವಿಲ್ಲದೆ ಇಂಡಸ್ಟ್ರಿ ನಡೆಯೋದಿಲ್ಲ, ನಮ್ಮ ಜನ ಇಲ್ಲದೆ ಅವ್ರ ಎಕಾನಮಿ ನಡೆಯೋದಿಲ್ಲ, ನಮ್ಮ ರಫ್ತು ಇಲ್ಲದೆ ಅವ್ರ ಎಕಾನಮಿ ನಡೆಯೋದಿಲ್ಲ. ಹಾಗೇನೆ ಪ್ರತಿಯೊಂದು ದೇಶ ಇನ್ನೊಂದು ದೇಶ ಮೇಲೆ ಡಿಪೆಂಡ್ ಆಗಿರ್ತದೆ. ನಮ್ಗೆ ಅಮೆರಿಕಕ್ಕೆ ನಾವು ಎಷ್ಟು ರಫ್ತು ಮಾಡ್ತಿದ್ದೇವೆ, ಅಲ್ಲಿಂದ ಏನು ಆಮದು ಮಾಡ್ಕೊಳ್ತಿದ್ದೇವೆ, this is important for both countries. ಈ ಎರಡು ದೇಶಗಳ ಎಕಾನಮಿಗೆ ಇಂಪಾರ್ಟೆಂಟ್ ಇದು.
ಕರೆಕ್ಟ್.
ಈ ಟ್ರಂಪ್ ತರದ ರಚ್ಚೆ ಹಿಡಿದು ಚಿಕ್ಕ ಹುಡುಗರ ಹಠ ಮಾಡ್ತಾ ಕೂತ್ ಬಿಟ್ರೆ American economy will suffer.
Correct. ನೋಡೋಣ ಸರ್, ಕಾದ್ ನೋಡೋಣ ಮುಂದಿನ ಬೆಳವಣಿಗೆಗಳನ್ನ. ಡಾಕ್ಟರ್ ಇಟ್ನಾಳ್ ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಎರಡು ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ. Thank you. ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಚಾರಗಳು, ಚರ್ಚೆಗಳು, ಸಂವಾದ, ಇತರೆ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮಗೆ ಅನಿಸಿಕೆ, ಅಭಿಪ್ರಾಯ, ಸಲಹೆ ಇದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ನಮ್ಗೆ ತಿಳಿಸಿ. ನಮಸ್ಕಾರ.